ಇಡೀ ಗಾಂಧಾರ ನಗರವೇ ನಿನ್ನ ಸಾವಿಗಾಗಿ ಉತ್ಸಾಹದಿಂದ ಕಾಯ್ತಾ ಇದೆ. ಇವತ್ತಿನ ಮಹಾಚಕ್ರ ಪರೀಕ್ಷೆಯಲ್ಲಿ ಜಯ ಸಾಧಿಸಿ ಜೀವಂತವಾಗಿ ಬಂದರೆ ನೀನು ಬಯಸಿದಂತೆ ನಾನು ನಿನ್ನನ್ನ ಮದುವೆ ಆಗ್ತೀನಿ. ಒಂದ್ ವೇಳೆ ನೀನೇನಾದ್ರೂ ಸೋತ್ರೆ ನಿನ್ ಕನ್ಸಲ್ಲಿ ಕೂಡ ಎದುರಾಗದೇ ಇರೋ ಸಂಕಷ್ಟಗಳನ್ನ ನೀನ್ ನೋಡ್ತೀಯ. ಗಾಂಧಾರದ ರಣಾಂಗವು ಜನಸಾಗರದಿಂದ ತುಂಬಿ ತುಳುಕ್ತಾ ಇತ್ತು. ಅಂದು ಯುವರಾಜ ಧ್ರುವನ ಭವಿಷ್ಯವನ್ನ ನಿರ್ಧರಿಸುವ ಮಹಾಚಕ್ರ ಪರೀಕ್ಷೆ ನಡೆಯಬೇಕಿತ್ತು. ಆದ್ರೆ ಪರೀಕ್ಷೆ ಆರಂಭವಾಗುವ ಮುನ್ನವೇ ಅಂಬರ ಕುಲದ ಯುವರಾಣಿ ಅಂಬಾಲಿಕಾ, ಅಂದರೆ ಯುವರಾಜ ಧ್ರುವನ ಭಾವಿ ಪತ್ನಿ, ವೇದಿಕೆಯ ಮೇಲೆ ಬಂದು ನಿಂತಳು. ಅವಳ ಕಣ್ಣುಗಳಲ್ಲಿ ಪ್ರೀತಿಯ ಬದಲು ದ್ವೇಷದ ಅಗ್ನಿ ಜ್ವಾಲೆ ಹೊತ್ತಿ ಉರಿತಾ ಇತ್ತು. ಅವಳು ಧ್ರುವನನ್ನ ಉದ್ದೇಶಿಸಿ ಎಲ್ಲರಿಗೂ ಕೇಳುವಂತೆ ಹೀಗೆ ಹೇಳ್ಬಿಟ್ಟಾಗ ಧ್ರುವನ ಎದೆಗೆ ಚಾಕುವಿನಿಂದ ಚುಚ್ಚಿದಂತಾಗೋಯ್ತು. ಇದಕ್ಕೆ ಪ್ರತಿಯಾಗಿ ಧ್ರುವ ಅಷ್ಟೇ ಗಂಭೀರವಾಗಿ, ಸರಿ ಅಂಬ, ಆದ್ರೆ ನಾನು ಈ ಹೋರಾಟದಲ್ಲಿ ಗೆದ್ರೆ ನೀನ್ ನನಗೆ ಇಷ್ಟು ದಿನ ಮಾಡಿದ್ದ ಅವಮಾನಕ್ಕೆಲ್ಲ ಕ್ಷಮೆ ಕೇಳಿ ನನ್ ಹೆಂಡತಿಯಾಗ್ಬೇಕು ಅಂತ ಗಡುಸಾದ ಧ್ವನಿಯಲ್ಲಿ ಹೇಳ್ಬಿಟ್ಟ. ಆಗ ಅಂಬಾಲಿಕೆ, ಶಬ್ಬಾಷ್ ಧ್ರುವ, ಮೆಚ್ಚದೆ ನಿನ್ನ ಆತ್ಮವಿಶ್ವಾಸವನ್ನ. ಆದ್ರೆ ಎಷ್ಟೇ ಜನ್ಮ ಎತ್ತಿದ್ರು ನಿನ್ನಂತ ಹೇಡಿ ಈ ಮಹಾಚಕ್ರ ಪರೀಕ್ಷೆಯನ್ನ ಗೆಲ್ಲೋಕೆ ಆಗಲ್ಲ, ತಿಳ್ಕೊ <laughs> ಅಂತ ವಿಷಕಾರಿಯಾಗಿ ನಗೋಕೆ ಶುರು ಮಾಡಿದ್ಲು. ಅವಳ ಮಾತುಗಳಿಗೆ ಈಗ ಅಲ್ಲಿ ಸೇರಿದ್ದ ಜನಸಮೂಹ ಗೊಳ್ಳಂತ ನಕ್ರು. ಅವಳ ಅಟ್ಟಹಾಸದ ನಗು ಜನರ ಅಪಹಾಸ್ಯದೊಂದಿಗೆ ಸೇರಿ ಧ್ರುವನ ಅಸ್ತಿತ್ವವನ್ನೇ ಅಣಕಿಸ್ತಾ ಇತ್ತು. ಮರುಕ್ಷಣವೇ ಅಂಬಾಲಿಕಾಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದ ಧ್ರುವ, ಒಂದು ಮಾತು ಜ್ಞಾಪಕ ಇಟ್ಕೋ ಅಂಬಾಲಿಕಾ, ಮಹಾಚಕ್ರದ ಸ್ತಂಭದಲ್ಲಿ 9 ನಕ್ಷತ್ರಗಳನ್ನ ತೆಗೆದುಕೊಂಡು ಸೋಲರಿಯದ ವೀರ ಅಂತ ಹೆಸರು ಪಡೆದುಕೊಂಡು ನಿನಗೆ ಮತ್ತು ಈ ನಾಡಿನ ಜನರೆಲ್ಲರಿಗೂ ಮುಟ್ಟಿ ನೋಡ್ಕೊಳ್ಳೋ ಹಾಗೆ ಸರಿಯಾಗಿ ಉತ್ತರ ಕೊಡ್ತೀನಿ. ಇದು ನನ್ನ ತಾಯಿ ಮೇಲಾಣೆ ಅಂತ ಸವಾಲು ಹಾಕಿ ರಣಾಂಗಣಕ್ಕೆ ಇಳಿದೇ ಬಿಟ್ಟ. ಆದ್ರೆ ವಿಪರ್ಯಾಸವೋ ಎಂಬಂತೆ ಹಿಂದೆಂದಿಗಿಂತಲೂ ಮಹಾಚಕ್ರ ಪರೀಕ್ಷೆಯಲ್ಲಿ ಕಳಪೆ ಪ್ರದರ್ಶನ ತೋರಿದ ಧ್ರುವ ಹೀನಾಯವಾಗಿ ಸೋತ್ ಹೋದ. ಆ ಕೂಡಲೇ ನಗರದ ಜನರ ಮುಂದೆ ಬಂದ ಅಂಬಾಲಿಕಾ, ಸೀರೆ ಉಡೋ ಏನಂತ ಕರೀತಾರೆ ಗೊತ್ತೇನೋ, ಅದು ನಿನ್ ಯೋಗ್ಯತೆ. ಛೀ, ಸರಿಯಾಗಿ ಕೇಳಿಸ್ಕೊ, ನಿನ್ ಜೊತೆ ಆಗಿದ್ ನಿಶ್ಚಿತಾರ್ಥಕ್ಕೆ ಇವತ್ತೇ ಎಳ್ಳು ನೀರು ಬಿಡ್ತಾ ಇದ್ದೀನಿ ಅಂತ ತುಚ್ಛವಾಗಿ ಮಾತಾಡಿ ಅಷ್ಟಕ್ಕೆ ನಿಲ್ಸ್ದೆ ತಾನ್ ತೊಟ್ಟಿದ್ದ ಬಳೆಯೊಂದನ್ನ ಕಳ್ಸಿ ಅವನ್ ಮುಖಕ್ಕೆ ಎಸ್ದು ಅಲ್ಲಿಂದ ಹೊರಟೋದ್ಲು. ಆ ಬಳೆ ಅವನ್ ಕೆನ್ನೆಯನ್ನ ಸೀಳೆ ಬಿಡ್ತು. ಅವನ ಮುಖ ಈಗ ರಕ್ತ ಸಿಕ್ತವಾಗಿತ್ತು. ಆದ್ರೆ ಆ ನೋವಿಗಿಂತ ಅವನಿಗೆ ಅವಮಾನದ ಗಾಯದ ನೋವೇ ಆಳವಾಗಿತ್ತು. ಈಗ ಧ್ರುವನಿಗೆ ಏನ್ ಮಾಡ್ಬೇಕು ಅಂತ ತಿಳಿಯದೆ ಗರ ಬಡಿದವನಂತೆ ನಿಂತ. ಅದನ್ನೇ ಕಾಯ್ತಿದ್ದ ನಗರದ ಜನರೆಲ್ಲರೂ ಮತ್ತೆ ಗೊಳ್ಳೆಂದು ಜೋರಾಗಿ ನಕ್ರು. ಹೇಡಿ ಯುವರಾಜನಿಗೆ ಧಿಕ್ಕಾರ, ಈ ಬೊಗಳೆ ವೀರನನ್ನ ಗಡಿಪಾರ್ ಮಾಡಿ ಅಂತ ಘೋಷಣೆಗಳು ಅಚಾನಕ್ಕಾಗಿದ್ವು. ಇನ್ನು ಅಂಬಾಲಿಕೆಯ ಕಡೆಯ ಜನರೇ ಸೇರಿದ್ದ ಅದೊಂದು ಗುಂಪು ಧ್ರುವನನ್ನು ಗಡಿಪಾರು ಮಾಡುವಂತೆ ಕೋಲಾಹಲ ಎಬ್ಬಿಸ್ಬಿಟ್ರು. ಮೊದ್ಲೇ ಧ್ರುವ ಪ್ರದರ್ಶನದಿಂದ ಬೇಸರಗೊಂಡಿದ್ದ. ಅವನ್ ರಾಜ್ಯದ ಜನರು ಆ ಘೋಷಣೆಗಳನ್ನ ಕೇಳ್ದವ್ರೆ ಅವನನ್ನ ಅಟ್ಟಿಸ್ಕೊಂಡು ಬರಲಾರಂಭಿಸಿದ್ರು. ಇತ್ತ ತನ್ನ ಪ್ರಾಣ ಉಳಿಸಿಕೊಳ್ಳಲು ಧ್ರುವ ಅಲ್ಲಿಂದ ಓಡೋಕ್ ಶುರು ಮಾಡಿದವನು ನೇರವಾಗಿ ತನ್ನ ತಾಯಿಯ ಸಮಾಧಿಯ ಬಳಿ ಬಂದು ಕುಸಿದ್ ಬಿದ್ದ.
ಸುಸ್ತಿನಿಂದ ಬಳಲಿದ್ದ ಅವನು, ಅಮ್ಮ, ಈ ರೀತಿ ಹೇಡಿ ಅಂತ ಕರ್ಸ್ಕೊಳ್ಳೋಕೆ ನನ್ನನ್ನ ಹುಟ್ಸ್ಬಿಟ್ಟು ಹೋಗ್ಬಿಟ್ಟಿಯಾ ಅಮ್ಮ? ಇನ್ನು ನಾನ್ ಬದುಕಿದ್ದು ಏನ್ ಪ್ರಯೋಜನ? ಇಲ್ಲ, ಇಲ್ಲೇ ನಿನ್ ಸಮಾಧಿಯ ಬಳಿಯೇ ನಾನು ಸತ್ತು ನಿನ್ ಬಳಿ ಬಂದ್ಬಿಡ್ತೀನಿ ಅಮ್ಮ ಅಂತ ಗೋಳಾಡ್ತಾ ತನ್ನ ಹಣೆಯನ್ನ ಸಮಾಧಿಯ ಕಲ್ಲಿಗೆ ಜೋರಾಗಿ ಚಚ್ಚಿಕೊಳ್ಳಲಾರಂಭಿಸ್ದ. ಅವನ ಹಣೆಯಿಂದ ಹರಿದ ರಕ್ತವು ಸಮಾಧಿಯ ಮೇಲಿದ್ದ ಅವಂತಿಕಾ ಅಂತ ಅಕ್ಷರಗಳನ್ನ ತೋಯಿಸ್ತು. ಆ ಕ್ಷಣ ಅಲ್ಲೊಂದು ಜೋರಾದ ಗುಡುಗಿನ ಶಬ್ದ ಕೇಳಿಸ್ತು. ಮರುಕ್ಷಣವೇ ಸಮಾಧಿಯ ಒಳಗಿನಿಂದ, ಅಳೋದ್ರಿಂದ ಯಾವುದೇ ಸಮಸ್ಯೆಯು ಪರಿಹಾರ ಆಗಲ್ಲ ಮಗು, ನಿನ್ ಹಣೆಯಲ್ಲಿ ಗೆಲುವು ಬರ್ದಿದೆ, ಸೋಲಲ್ಲ ಅಂತ ಮಹಾರಾಣಿಯವರ ಧ್ವನಿ ಇಡೀ ಸ್ಮಶಾನವೇ ಒಮ್ಮೆ ಕಂಪಿಸಿ ಬಿಡುವಂತೆ ಪ್ರತಿಧ್ವನಿಸ್ತು. ಇನ್ನು ಆ ಧ್ವನಿ ಕೇಳಿದ ಕೂಡಲೇ ಧ್ರುವ ಸ್ತಬ್ಧನಾಗೋದ. ಚಿಕ್ಕ ವಯಸ್ಸಿನಲ್ಲೇ ಸತ್ತೋಗಿದ್ದ ತನ್ನ ತಾಯಿಯ ಧ್ವನಿಯನ್ನ ಅವನು ಮರ್ತೇ ಹೋಗಿದ್ದ. ಎಲ್ಲರೂ ಇದ್ದು ಒಂಟಿಯಾಗಿದ್ದ ಅವನು ಯಾವಾಗ್ಲೂ ಸಮಾಧಿಯ ಬಳಿ ಬಂದು ಎಷ್ಟೋ ಹೊತ್ತು ತನ್ನ ಸಂಕಷ್ಟಗಳನ್ನ ಹೇಳ್ಕೊಳ್ತಾ ಇದ್ದ. ಆದ್ರೆ ಇಂದು ತನ್ನ ಅಮ್ಮನ ಧ್ವನಿಯೇ ಕೇಳಬಹುದೆಂದು ಅವನು ಕನಸಿನಲ್ಲೂ ಊಹಿಸಿರ್ಲಿಲ್ಲ. ಅವನ ಕಣ್ಣೀರು ಒಮ್ಮೆಲೆ ನಿಂತೋಯ್ತು. ಅವನ ಮನಸ್ಸಿನಲ್ಲಿ ಖುಷಿಯಾಗ್ತಿದ್ರು ಎಲ್ಲೋ ಒಂದು ಮೂಲೆಯಲ್ಲಿ ಇದು ಅಮ್ಮನ ಧ್ವನಿಯನ್ನ ಹೋಲುವ ಯಕ್ಷಿಣಿಯ ಮಾಯೆ ಇರಬಹುದೆಂಬ ಭಯವೂ ಇತ್ತು. ಯಾರು? ಯಾರದು? ಅಮ್ಮ, ಇದು ನೀವಾ ಅಮ್ಮ ಅಂತ ಹೆದರಿಕೆಯಿಂದಲೇ ಪ್ರಶ್ನಿಸ್ದ. ಅವನ ಮಾತನ್ನು ಕೇಳಿದ ಕೂಡಲೇ ಹೆತ್ತ ತಾಯಿ ಮಗನ ಮೈ ಮೇಲೆ ಕೈಯಾಡಿಸಿದಷ್ಟು ನೆಮ್ಮದಿ ಕೊಡುವಂತೆ ತಂಗಾಳಿಯೊಂದು ಬೀಸ್ತು. ಆಗ ಮತ್ತೊಮ್ಮೆ ಅದೇ ಧ್ವನಿ, ಧ್ರುವ, ನನ್ನ ಮಾತನ್ನ ಗಮನವಿಟ್ಟು ಕೇಳು. ನೀನು ಕೆಲಸಕ್ಕೆ ಬಾರದವನಲ್ಲ. ಬಹಳ ಬೇಗ ಈ ರಹಸ್ಯ ನಿನಗಷ್ಟೇ ಅಲ್ಲ, ಇಡೀ ಗಾಂಧಾರ ನಗರಕ್ಕೆ ಗೊತ್ತಾಗುತ್ತೆ ಅಂತ ನುಡಿಯಿತು. ಅಮ್ಮನ ಮಾತುಗಳನ್ನ ಇಷ್ಟು ವರ್ಷಗಳಾದ್ಮೇಲೆ ಕೇಳಿದ ಅವನಿಗೆ ಖುಷಿ ತಡೆಯೋಕೆ ಆಗ್ಲಿಲ್ಲ. ಅವನಿಗೆ ಅಳು ನಗು ಎಲ್ಲ ಒಟ್ಟಿಗೆ ಬಂತು. ಅಮ್ಮ, ನೀವು ನನ್ ಮುಂದೆ ಯಾಕೆ ಬರ್ತಿಲ್ಲ? ನಾನ್ ನಿಮ್ಮನ್ನ ನೋಡ್ಬೇಕಮ್ಮ, ನಾನ್ ನಿಮ್ಮನ್ನ ಅಪ್ಕೊಂಡು ಅಳ್ಬೇಕು, ನಿಮ್ಗೆ ಹೇಳೋಕೆ ಸಾವಿರ ವಿಷಯ ಇದೆ ಅಮ್ಮ ಅಂತ ಧ್ರುವ ಬೇಡ್ಕೊಂಡು ಅಳು ಹಾಗಾದ. ಆಗ ಅವಂತಿಕ ಗಂಭೀರವಾದ ಧ್ವನಿಯಲ್ಲಿ, ಈಗ ಅದಕ್ಕೆಲ್ಲ ಸಮಯ ಇಲ್ಲ ಧ್ರುವ, ಈಗ ಮುಖ್ಯವಾಗಿ ಆಗ್ಬೇಕಾಗಿರೋದು ನೀನು ನಿನ್ ಶಕ್ತಿಗಳನ್ನ ಹೆಚ್ಚಿಸ್ಕೋಬೇಕು. ಸಮಯ ಬಂದಾಗ ನಾವಿಬ್ರು ಖಂಡಿತ ಭೇಟಿಯಾಗೋಣ ಅಂತ ಉತ್ತರ ಬಂತು. ಆದ್ರೆ ನನ್ ಶಕ್ತಿಗಳು ಹೇಗ್ ಹೆಚ್ಚಾಗುತ್ತಮ್ಮ, ಹೇಗೆ ಅಂತ ಧ್ರುವ ಕೇಳಿದಾಗ, ನಾನ್ ನಿನಗೆ ಕೊಟ್ಟಿದ್ನಲ್ಲ ಆ ಕಡಗದಿಂದ ಅಂತ ಆ ಧ್ವನಿ ಮರುತ್ತರ ನೀಡ್ತು. ಅಮ್ಮನ ಆ ಮಾತುಗಳನ್ನ ಕೇಳಿ ಧ್ರುವ ತಟ್ಟನೆ ತನ್ನ ಕೈಗಳ ಕಡೆ ನೋಡ್ದ. ಅವನ್ ಎಡಗೈಯಲ್ಲಿ ಕಪ್ಪು ಕಲ್ಲಿನ ಕಡಗವನ್ನ ಅವನ್ ಹಾಕೊಂಡಿದ್ದ. ಅವತ್ತು ಧ್ರುವನ ತಾಯಿ ಸಾಯೋ ದಿನ. ಆಕೆ ಆತುರದಲ್ಲಿ ಧ್ರುವನನ್ನ ತನ್ನ ಕೋಣೆಗೆ ಕರ್ಕೊಂಡು ಹೋಗಿ ಬಿಗಿಯಾಗಿ ಅಪ್ಕೊಂಡು ಅಳೋಕ್ ಶುರು ಮಾಡಿದ್ಲು. ಬಾಲಕ ಧ್ರುವನಿಗೆ ಅಮ್ಮ ಯಾಕೆ ಹೀಗಳ್ತಿದ್ದಾಳೆ ಅನ್ನೋದು ತಿಳಿದಿರ್ಲಿಲ್ಲ. ಅವನು ತನಗೆ ತಿಳಿದಷ್ಟು ಸಮಾಧಾನ ಮಾಡೋಕೆ ಪ್ರಯತ್ನ ಪಡ್ತಿದ್ದ. ಆಗ ಧ್ರುವನ ತಾಯಿ ತನ್ನ ಕೈಯಲ್ಲಿದ್ದ ಕಡಗವನ್ನ ಬಿಚ್ಚಿ ಮನ್ಸಲ್ಲಿ ಏನೋ ಹೇಳ್ಕೊಂಡು ಅದನ್ನ ಧ್ರುವನ ಕೈಗೆ ಹಾಕಿ, ಏನೇ ಆದ್ರೂ ಇದನ್ನ ಬಿಚ್ಚಬೇಡ, ಇದೇ ನಿನ್ನನ್ನ ಕಾಯೋದು ಧ್ರುವ ಅಂತ ಹೇಳಿ ಧ್ರುವನನ್ನ ಅಲ್ಲೇ ಬಿಟ್ಟು ರಪ್ಪಂತ ಕೋಣೆಯಿಂದ ಆಚೆ ಹೊರಟೋಗಿದ್ರು.
ಇದಾದ ಸ್ವಲ್ಪ ಹೊತ್ತಿನಲ್ಲೇ ಧ್ರುವನ ತಾಯಿಯ ಸಾವಿನ ಸುದ್ದಿ ಕಾಡ್ಗಿಚ್ಚಿನಂತೆ ಹಬ್ಬಿತ್ತು. ಈಗ ಇಷ್ಟು ವರ್ಷಗಳ ನಂತರ ಸ್ವತಃ ಅಮ್ಮನೇ ಬಂದು ಅದೇ ಕಡಗದ ಬಗ್ಗೆ ಮಾತನಾಡ್ತಿದ್ದಾಗ ಧ್ರುವನಿಗೆ ಹಳೆಯದೆಲ್ಲ ನೆನ್ಪಾಗೋಯ್ತು. ಅಮ್ಮ, ಈ ಕಡಗದಲ್ಲಿ ಅಂಥದ್ ಏನಿದೆ? ಇದನ್ ಕೊಟ್ಮೇಲೆ ನೀನ್ ಯಾಕ್ ನನ್ನಿಂದ ದೂರವಾದೆ ಅಮ್ಮ? ಹೇಳು, ನೀನ್ ಹೇಗ್ ಸತ್ತೆ, ಯಾಕ್ ಸತ್ತೆ ಅಂತ ಒಂದೇ ಉಸಿರಿನಲ್ಲಿ ಪ್ರಶ್ನಿಸ್ಬಿಟ್ಟ. ಆದ್ರೆ ಈ ಪ್ರಶ್ನೆಗಳನ್ನ ಧ್ರುವ ಕೇಳ್ತಿದ್ದ ಹಾಗೆ ಧ್ರುವನ ತಾಯಿಯ ಮಾತುಗಳು ನಿಂತ ಹೋಗಿತ್ತು. ಧ್ರುವ ಎಷ್ಟೇ ಅಮ್ಮ ಅಮ್ಮ ಅಂತ ಕೂಗಿದ್ರು ಯಾವ ಉತ್ತರನೂ ಬರ್ಲಿಲ್ಲ. ಅವನಿಗೆ ತಾಯಿಯ ಮೇಲೆ ಕೋಪ ನೆತ್ತಿಗೇರ್ತು. ಎಲ್ಲಕ್ಕೂ ಈ ಕಡ್ಗನೇ ಕಾರಣ, ಥೂ ಅಂತ ಕೋಪದಿಂದ ಅವನು ತನ್ನಮ್ಮ ಕೊಟ್ಟಿದ್ದ ಕಡಗವನ್ನ ಕೈನಿಂದ ತೆಗೆದು ನೆಲಕ್ಕೆಸ್ದ. ಅವನ್ ಹಾಗ ಮಾಡಿದ ಕೂಡ್ಲೆ ಕಡಗದಿಂದ ಒಂದು ಪ್ರಖರವಾದ ಬೆಳಕು ಚಿಮ್ಮಿ ನಾಲ್ಕು ದಿಕ್ಕಿನಲ್ಲೂ ಹರಡ್ಬಿಡ್ತು. ಸ್ವಲ್ಪ ಹೊತ್ತಾದ್ಮೇಲೆ ಬೆಳಕು ಕಮ್ಮಿ ಆದಾಗ ಆ ಕಡಗದಿಂದ ಒಂದು ಕಪ್ಪು ನೆರಳು ಹೊರಗೆ ಬರ್ತಿರೋದನ್ನ ಧ್ರುವ ನೋಡ್ದ. ಅದನ್ನ ನೋಡಿದ ಕೂಡ್ಲೆ ಧ್ರುವ ಗಾಬರಿ ಆಗೋದ. ಕ್ಷಣ ಕ್ಷಣಕ್ಕೂ ದೈತ್ಯವಾಗ್ತಿದ್ದ ಆ ಕಪ್ಪು ನೆರಳನ್ನ ನೋಡಿ ಧ್ರುವ ನಡುಗೋ ಧ್ವನಿಯಲ್ಲಿ, ಯಾರ್ ನೀನು? ನನ್ ಕಡಗದಲ್ಲಿ ಏನ್ ಮಾಡ್ತಿದ್ದೆ ಅಂತ ಪ್ರಶ್ನಿಸ್ದ. ಆದ್ರೆ ಅವನ ಮಾತುಗಳನ್ನ ಕೇಳ್ತಿದ್ದ ಆ ವ್ಯಕ್ತಿ ಭಯಂಕರವಾಗಿ ನಗ್ತಾ ಇದ್ದ. ನಂತರ ಅವನು ಧ್ರುವನ ಕಡೆಗೆ ವಿಚಿತ್ರವಾಗಿ ನಗ್ತಾ ನಡ್ಕೊಂಡು ಬರ್ತಾ ಇರುವಾಗ ಅವನ್ ಕೊರಳಲ್ಲಿ ಕಂಡ ಪದಕವನ್ನ ನೋಡಿದ ಧ್ರುವನಿಗೆ ಆಶ್ಚರ್ಯವಾಗೋಯ್ತು. ಗಾಂಧಾರ ನಾಡಿನ ಇತಿಹಾಸದಲ್ಲಿ ಒಬ್ಬನೇ ಒಬ್ಬ ಮಹಾರಥಿಗೆ ಕೊಟ್ಟ ಪದಕವಿದು. ಹಾಗಾದ್ರೆ ನೀನ್ ಯಾರು ಯಾರು ಅಂತ ಗೊಂದಲದಲ್ಲಿ ಕೇಳ್ತಿದ್ದಂತೆ ಆ ದೈತ್ಯ ಆಕೃತಿ ಗಾಳಿಯಲ್ಲಿ ತೇಲ್ತಾ ಜೋರಾಗಿ ನಕ್ಕು, ಇದನ್ನ ನನಗ್ ದಯಪಾಲಿಸಿದ್ದು ನಿನ್ ತಾಯಿನೇ ಧ್ರುವ, ನಾನು ನಿನ್ನ ತಾಯಿಯ ಭಂಟ ವಿಧುರ ಅಂತ ತನ್ನ ವಿಚಿತ್ರವಾದ ಹಲವು ಧ್ವನಿಗಳು ಸೇರಿ ಮಾತನಾಡಿದಂತಿದ್ದ ಧ್ವನಿಯಲ್ಲಿ ಹೇಳ್ತು. ಇದೆಲ್ಲ ಯಾವ್ದೋ ಮಂತ್ರ ತಂತ್ರ ಅಲ್ಲ ತಾನೆ? ನೀ ನನ್ಗೆ ನಿಜಾನೇ ಹೇಳ್ತಿದ್ಯಾ? ಅಷ್ಟಕ್ಕೂ ನೀನು ನನ್ ಖಡ್ಗದಲ್ಲಿ ಏನ್ ಮಾಡ್ತಿದ್ದೆ ಅಂತ ಧ್ರುವ ಕೇಳ್ದ. ನಾನು ಮೊದಲಿನಿಂದಲೂ ಇದೇ ಖಡ್ಗದಲ್ಲೇ ವಾಸ ಮಾಡ್ತಾ ಇದ್ದೇನೆ ಧ್ರುವ. ನಿನ್ನಮ್ಮ ಯಾರು, ಅವ್ರ ಬಗ್ಗೆ ಇರೋ ರಹಸ್ಯಗಳು ಏನೇನು ಅನ್ನೋದು ನನಗ್ ಗೊತ್ತು. ಅಷ್ಟೇ ಅಲ್ಲ, ನೀನು ಈಗ ನಿನ್ನ ಊರವರ ಮುಂದೆ ಯುದ್ಧದಲ್ಲಿ ಸೋತು ಗಡಿಪಾರಾಗಿದ್ಯಾ. ಅಂಬಾಲಿಕೆ ನಿನ್ನನ್ನ ಅವಮಾನಿಸಿದ್ದು ಎಲ್ಲವೂ ನನಗ್ ಗೊತ್ತಿದೆ. ಹಾಗೆ ನಿನ್ನ ಕಳೆದು ಹೋದ ಶಕ್ತಿಯ ಬಗ್ಗೆ ಅದನ್ನ ನೀನು ಮರಳಿ ಪಡೆಯುವಂತೆ ಮಾಡಿ ನಿನ್ನನ್ನೊಬ್ಬ ಅಪ್ರತಿಮ ಯೋಧ ಮಾಡೋದು ಹೇಗೆ ಅನ್ನೋದು ಕೂಡ ನನಗೊತ್ತು. ಇದೆಲ್ಲವೂ ನಿನ್ನ ತಾಯಿಯ ಆಜ್ಞೆ ಅಂತ ವಿಧುರ ವಿವರಿಸ್ದ. ಅವನ ಒಂದೊಂದು ಮಾತುಗಳನ್ನ ಕೇಳ್ತಿದ್ದ ಧ್ರುವನ ಎದೆ ಬಡಿತ ಜೋರಾಯ್ತು. ಅವನು ಗಾಬರಿಯಲ್ಲಿ ಜೋರಾಗಿ ಉಸಿರಾಡ್ತಿದ್ದ. ಕಡೆಗೆ ಧೈರ್ಯ ತಂದ್ಕೊಂಡು ಧ್ರುವ ವಿದುರನ ಕಣ್ಣಲ್ಲಿ ಕಣ್ಣಿಟ್ಟು, ನೀನು ನನ್ ತಾಯಿಯ ಬಂಟ ತಾನೆ, ಹಾಗಾದ್ರೆ ಅಮ್ಮನ ಸಾವು ಹೇಗಾಯ್ತು? ಅವತ್ತು ನನ್ಗೆ ಖಡ್ಗ ಹಾಕದ ಮೇಲೆ ಅಮ್ಮ ಎಲ್ಲಿಗ್ ಹೋದ್ಲು? ಇದೆಲ್ಲ ನಿನ್ಗೆ ಗೊತ್ತಿದ್ರೆ ಈಗ್ಲೇ ನನ್ಗೆ ಹೇಳು ಅಂತ ಗಾಬರಿಯಲ್ಲೇ ಕೇಳ್ದ. ಅವನ್ ಪ್ರಶ್ನೆಯನ್ನ ಕೇಳಿದ್ದೆ ವಿದುರ ಜೋರಾಗಿ ಗರ್ಜಿಸ್ದ. ಅವನ ಗರ್ಜನೆಗೆ ಇಡೀ ಸ್ಮಶಾನವೇ ಒಮ್ಮೆ ನಡುಗಿ ಹೋಯ್ತು. ಆ ರಹಸ್ಯವನ್ನ ಈ ನನ್ನ ನಾಲ್ಗೆಯಿಂದ ಹೇಳಲಾಗದು ಯುವರಾಜ, ಅದನ್ನು ನೀನು ಕಣ್ಣಾರೆ ಕಾಣ್ಬೇಕು ಅಂತ ಖಡಕ್ಕಾಗಿ ಹೇಳ್ಬಿಟ್ಟಾಗ ಧ್ರುವನಿಗೆ ಆ ರಹಸ್ಯ ಏನಿರ್ಬೋದು ಅಂತ ಕುತೂಹಲ ಹೆಚ್ಚಾಯ್ತು. ಧ್ರುವ ಪ್ರಶ್ನಾರ್ಥಕ ದೃಷ್ಟಿಯಲ್ಲೇ ಆ ಮಾಯಾವಿ ವಿದುರ ತನ್ನ ಕೈಯನ್ನ ಧ್ರುವನ ಹಣೆಯ ಮೇಲಿಟ್ಟ. ಆ ಕ್ಷಣ ಧ್ರುವನ ಕಣ್ಣ ಮುಂದೆ ಸಾವಿರಾರು ಚಿತ್ರಗಳು ಮಿಂಚಿ ಮರೆಯಾದವು. ತನ್ನ ತಾಯಿ ಮಹಾರಾಣಿ ಅವಂತಿಕ ಕೇವಲ ಒಬ್ಬ ರಾಣಿಯಾಗಿರ್ಲಿಲ್ಲ, ಅವಳೊಬ್ಬಳು ಅಪ್ರತಿಮ ಯೋಧೆ, ಜಗತ್ತನ್ನೇ ರಕ್ಷಿಸು ರಹಸ್ಯ ಸಾಮ್ರಾಜ್ಯದ ನಾಯಕಿ ಎನ್ನುವ ದೃಶ್ಯಗಳು ಕಂಡವು. ನಂತರ ಅರಮನೆಯಲ್ಲೇ ನಡೆದ ಆ ಒಂದು ಮಹಾಪಿತೂರಿಯ ದೃಶ್ಯಗಳು ಕಂಡವು. ತಾನು ಅತ್ಯಂತ ನಂಬಿದ್ದ ಜನರೇ ಅವಂತಿಕಾಳ ಸಾವಿನ ಘೋರ ಕೃತ್ಯಕ್ಕೆ ಕಾರಣ ಅನ್ನೋದು ಸ್ಪಷ್ಟವಾಗಿ ಅವನಿಗೆ ಕಾಣಿಸ್ಬಿಡ್ತು. ಈ ಆಘಾತಕಾರಿ ರಹಸ್ಯದ ದರ್ಶನವಾಗುತ್ತಿದ್ದಂತೆಯೇ ಧ್ರುವನ ತಾಯಿಯ ಸಮಾಧಿಯು ಎರಡು ಭಾಗವಾಗಿ ಸೀಳ್ತು. ಅದರೊಳಗಿನಿಂದ ಒಂದು ವಿಚಿತ್ರವಾದ ನೀಲಿ ಬೆಳಕು ಹೊರಹೊಮ್ಮಿ ಆಕಾಶದತ್ತ ಚಿಮ್ತು. ಇತ್ತ ಆ ರಹಸ್ಯದ ಭಾರವನ್ನು ಅರಗಿಸಿಕೊಳ್ಳಲಾಗದೆ ಧ್ರುವನ ತಲೆ ದಿಮ್ಮನ್ನೋಕೆ ಶುರುವಾಯ್ತು. ಅವನು ನಿಲ್ಲೋಕಾಗದೆ ಕುಸಿದೇ ಬಿಟ್ಟ. ಹಾಗಾದ್ರೆ ವಿದುರ ಹೇಳಿದ ಧ್ರುವನ ತಾಯಿಯ ಆ ಭಯಂಕರ ರಹಸ್ಯವಾದ್ರೂ ಏನು? ಇತ್ತ ಮಹಾರಾಣಿ ವಿದುರನನ್ನ ಕಡಗದಲ್ಲಿ ದಿಗ್ಬಂಧನ ಮಾಡಿ ಧ್ರುವನಿಗೆ ಯಾಕೆ ತೋರಿಸಿದ್ರು? ತಾಯಿಯ ಸಾವಿನ ರಹಸ್ಯಗಳನ್ನು ಕೇಳಿದ ಧ್ರುವ ಮುಂದೇನ್ ಮಾಡ್ತಾನೆ? ಕಳೆದು ಹೋದ ತನ್ನೆಲ್ಲ ಶಕ್ತಿಗಳನ್ನ ಹೆಚ್ಚಿಸಿಕೊಂಡು ಧ್ರುವ ತನಗೆ ಅವಮಾನ ಮಾಡಿದ ಜನರಿಗೆ ಪ್ರತ್ಯುತ್ತರ ಕೊಡ್ತಾನ? ಈಗ್ಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ Yodha ಅನ್ನೋ ಅದ್ಭುತ ಕಥೆಯನ್ನ.